Welcome back to my channel guys. ನಾವಿವತ್ತು ಮತ್ತೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಏನೇನೋ ತೊಗೊಬರ್ಬೇಕಾಗಿತ್ತು ಮನೆಗೆ, ಅದಕ್ಕೆ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಮಾರ್ಕೆಟ್ಗೆ ಹೋಗಬೇಕು ಅಂದ್ಕೊಂಡಿರಲಿಲ್ಲ. ನಮ್ಮ ಪಾಪುಗೆ ದೀಪಾವಳಿಗೆ ಹೊಸ ಗಾಡಿ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಅವ್ನು ಯಾವಾಗಲೂ ಬೈಕ್ ಬೈಕ್ ಅಂತ ಕೇಳೋನು. ನಾವು ಆಲ್ರೆಡಿ ಫಸ್ಟೇ ಹೋಗಿದ್ವಿ ಆ ಶಾಪ್ಗೆ, ಅಲ್ಲೇ ಹೋಗ್ತಾ ಇದ್ದೀವಿ. ಎಷ್ಟಾಗುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ. ಅವನ್ನ ಕರ್ಕೊಂಡು ಹೋಗ್ತಿಲ್ಲ, ಅವನ್ನ ನಿನ್ನೆನೇ ಅಮ್ಮನ ಮನೇಲಿ ಹೋಗಿ ಬಿಟ್ಬಿಟ್ಟು ಬಂದ್ವಿ. ಅಂದರೆ ಅಮ್ಮನ ಕರ್ಕೊಬರೋಣ ಅಂತ ಹೋಗಿದ್ವಿ, ಬಟ್ ಅವನು ಬರಲಿಲ್ಲ, ಅಲ್ಲೇ ಇದ್ದ. ಅಮ್ಮ ನಾಳೆ ಬರ್ತೀನಿ ಅಂತ ಅಂತೂ. ನಾವು ಇವತ್ತು ಸಂಡೇ ಗೈಸ್, ಇವತ್ತು ಸಂಡೇ ಹೋಗ್ತಾ ಇರೋದು ನಾವು. ನಾವು ನಾಳೆ ಪೂಜೆಯನ್ನು ಮಾಡ್ತಾ ಇಲ್ಲ, ಮಂಗಳವಾರ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮಮ್ಮ ಮಂಗಳವಾರ ಒಳ್ಳೆ ದಿನ, ಅಮಾಸೆ ಐತೆ ಅವತ್ತೇ ಮಾಡ್ರಿ ಅಂತ ಹೇಳ್ತು. ಸೊ ಅದಕ್ಕೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ ಗೈಸ್. ಓಕೆ, ನಾವಿವಾಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಏನೇನು ತೊಗೊತೀವಿ ಏನು ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಟಿಫನ್ಗೆ ಟೊಮೆಟೊ ಬಾತ್ನ ಮಾಡಿದ್ದೀನಿ ಗೈಸ್. ನಮ್ಮ Husband ಬಾರಿಸ್ತಾವ್ರೆ ಗೈಸ್.
ನಾವಿಲ್ಲಿ ಸ್ವೀಟ್ಸ್ನ ತೊಗೊಳಕ್ಕೆ ಹೋದ್ವಿ. ಫಸ್ಟು ಎಲ್ಲನೂ ತೊಗೊಂಡ್ವಿ, ತೊಗೊಂಡು ಆಲ್ರೆಡಿ ಪ್ಯಾಕ್ ಮಾಡಿಸಿದ್ದೀನಿ ಗೈಸ್. ಏನೇನು ತೊಗೊಂಡೆ ಅಂತ ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋದಲ್ಲಿ ಹೇಳ್ತೀನಿ. ಇವರು ಕೂಡ ನನಗೆ ಸಬ್ಸ್ಕ್ರೈಬರ್ ಆದರು. ಎಲ್ಲಾದರೂ ಅವ್ರನ್ನ ಸಬ್ಸ್ಕ್ರೈಬರ್ಸ್ ಮಾಡಿಸ್ಕೊಂಬಿಡ್ತೀನಿ ಗೈಸ್, ಯಾಕಂದರೆ ಸಾವಿರ ಜನ ಬೇಗ ಕಂಪ್ಲೀಟ್ ಮಾಡಬೇಕು. ಅದಕ್ಕೆ ಪಾಪ ಇವ್ರು ಹೇಳಿದ ತಕ್ಷಣವೇ ಅಷ್ಟೇ ತಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರು. ಸೊ ನೆಕ್ಸ್ಟು ನಾವಿಲ್ಲಿ ಟಾಯ್ ಶಾಪ್ಗೆ ಹೋದ್ವಿ, ಪಾಪಕ್ಕೆ ಬೈಕ್ ತೊಗೊಳ್ಳೋಣ ಅಂತ. ಕಲೆಕ್ಷನ್ಸ್ ಮಾತ್ರ ಸಕ್ಕತ್ತಾಗಿತ್ತು ಗೈಸ್. ಇದು ನಾನು ಎರಡನೇ ಸಲ ಇಲ್ಲಿಗೆ ಬಂದಿರೋದು. ಫಸ್ಟು ಇಲ್ಲೇ ಪಾಪುಗೆ ನಾವು ಫಸ್ಟ್ ಗಾಡಿ ತೊಗೊಂಡಿದ್ದು ಇಲ್ಲೇ. ಸೊ ಹಾಗಾಗಿ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ನಾವು ಇದೇ ಶಾಪ್ಗೆ ಹೋದ್ವಿ. ನಾವು ಮೇಯ್ನ್ ಮಾರ್ಕೆಟ್ಗೆ ಹೋಗಿದ್ದೆ ಪಾಪುಗೆ ಇಲ್ಲೇ ತೊಗೋಬೇಕು ಅಂತ. ನಾವು ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡ್ವಿ ಅಂದ್ಬಿಟ್ಟು ನಾವು ಲಾಸ್ಟ್ ತೊಗೊಂಡಿದ್ದು ಅವ್ರದ್ದು ಸಿಮ್ ಇದೆಲ್ಲ ಸ್ಟಿಕ್ಕರ್ಸ್ ಎಲ್ಲ ತೋರಿಸಿದ್ಕೆ ನಮ್ಮ ಗಾಡಿ ಮೇಲೆ ಇದ್ದಿತ್ತು, ಕಡಿಮೆಗೆ ಮಾಡ್ಕೊಂಡು ಕೊಟ್ಟರು. ಸೊ ಮನೆಗೆ ಬಂದು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ ಗೈಸ್. ನಮ್ಮ Husband ಸ್ಕ್ರೀನ್ ಹಾಕ್ಕೊಡ್ತವ್ರೆ. ದೇವ್ರ ಸಾಮಾನೆಲ್ಲ ತೊಳೆದಿಕ್ಕಿದ್ದೀನಿ ಇಲ್ಲಿ, ಮತ್ತು ದೀಪಗಳನ್ನೆಲ್ಲ ಬೆಳಗ್ಗೆನೇ ನೆನೆ ಹಾಕಿ ಇಟ್ಕೊಂಡಿದ್ದೆ. ಈ ದೀಪ ಎಷ್ಟು ಅಂದರೆ ಇವಾಗ ನಾ ಬಂದು ಹತ್ತು ರೂಪಾಯಿಗೆ ಒಂದು, ನಾನು ಅರ್ಧ ಡಜನ್ ತೊಗೊಂಡೆ, ಅಂದರೆ ಆರು ತೊಗೊಂಡೆ. ಒಂದೊಂದು ಹತ್ತತ್ತು ರೂಪಾಯಿ ಬಂದು ಬಿತ್ತು, ಮತ್ತು ಅರವತ್ತು ರೂಪಾಯಿ ಆಯಿತು. ನಾನು ಈಗ ಈಗ ತೋರಿಸ್ತಾ ಇರೋ ಸೈಜ್ ಬಂದು ನಲ್ವತ್ತು ರೂಪಾಯಿ ಒಂದು ಡಜನು ಗೈಸ್. ಇಲ್ಲಿ ಕೇಳಿದ್ದಕ್ಕೆ ಹತ್ತು ರೂಪಾಯಿಗೆ ಮೂರು ಹೇಳಿದ್ರು, ಬಟ್ ಅಲ್ಲಿ ನಲ್ವತ್ತು ರೂಪಾಯಿಗೆ ಒಂದು ಡಜನ್ನು. ನಾನು ಈ ಸೈಜ್ ಒಂದು, ಈ ಸೈಜ್ ಒಂದು, ಎರಡು ಸೈಜ್ ತೊಗೊಂಡೆ, ಎರಡು ಒನ್ ಒನ್ ಡಜನ್ ತೊಗೊಂಡೆ. ಇದು ಬಂದು ಅರವತ್ತು ರೂಪಾಯಿ ಒಂದು. ನಾನು ಇದನ್ನು ಒಂದು ಜೊತೆ ತೊಗೊಂಡೆ.
ಇದನ್ನ ಗಾಡಿ ಡಿಕ್ಕಿಲಿ ಹಾಕೊಂಡು ಬಂದಿದ್ವಿ, ಬಟ್ ಒಂದೂ ಒಡೆದಿರಲಿಲ್ಲ, ಅಷ್ಟು ಕವರ್ ಮಾಡ್ಕೊಂಡು.
ಗೈಸ್, ಈಗೆಲ್ಲ ಕೆಲಸ ಮಾಡಿ ಈಗ ಕುತ್ಕೊಂಡಿದ್ದೀನಿ. ಏನೇನು ತಂದ್ವಿ ಅಂತ ನಿಮಗೆ ತೋರ್ಸೋಣ ಅಂತ ಈಗ ಕುತ್ಕೊಂಡಿದ್ದೀನಿ. ಗೈಸ್, ಬಿಗ್ ಬಾಸ್ ನೋಡ್ತಾ ಇದ್ದೀನಿ ಗೈಸ್. ಅಡ್ವರ್ಟೈಸ್ಮೆಂಟ್ ನಂದೈತೆ, ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಏನೇನು ತೊಗೊಬಂದ್ವಿ ಅಂದರೆ, ಫಸ್ಟು ಸೋನ್ ಪಾಪಡಿ ತೊಗೊಂಡ್ವಿ ಗೈಸ್. ಇದು ಡಿಮಾರ್ಟಲ್ಲಿ ಕೇಳಿದ್ಕೆ ಎಷ್ಟು ಫಾರ್ಟಿ ಫೈವ್ ರುಪೀಸ್ ಅಂದರೆ ನಲ್ವತ್ತೈದು ರೂಪಾಯಿ ತೋರಿಸಿದ್ರು. ನಾವು ಅಲ್ಲಿ ಹೋಲ್ಸೇಲಲ್ಲಿ ತೊಗೊಂಡಿದ್ಕೆ ಇದು ತರ್ಟಿ ಮೂವತ್ತೈದು ರೂಪಾಯಿ ಲಾಸ್ಟು ಮೂವತ್ತೈದು ಅಂತ ಹಾಕ್ಕೊಟ್ರು. ಇದನ್ನ ನಾವು ಮೂವತ್ತು ಪೀಸ್ ತೊಗೊಂಡ್ವಿ. ಮತ್ತು ಇದು ಬಂದು ಒಂದು ಬಾಕ್ಸು ಹಂಡ್ರೆಡ್ ರುಪೀಸು. ಎಲ್ಲನೂ ನಾವು ಹೋಲ್ಸೇಲಲ್ಲೇ ತೊಗೊಂಡಿದ್ದು. ಇದು ನೂರು ರೂಪಾಯಿ ಒಂದು ಬಾಕ್ಸು. ಇದರಲ್ಲಿ ಇಪ್ಪತ್ತೈದು ಪೀಸ್ ಇರುತ್ತಂತೆ. ಇದು ಅಲಿನಾ ಸ್ವೀಟ್ಸ್, ಅಲಿನಾ ಸ್ವೀಟ್ಸ್ ಅಂತೆ ಬ್ರ್ಯಾಂಡು. ಇದು ಒಂದು ಒಂದಷ್ಟೇ ಇದನ್ನ ತೊಗೊಂಡಿದ್ದು, ಜಸ್ಟ್ ಪೂಜೆಗೆ ಇಡೋಣ ಅಂತ ಅಂದ್ಬಿಟ್ಟು. ಮತ್ತು ಚೋಚ ತಗೊಂಡ್ವಿ ಗೈಸ್. ಇದು ಒನ್ ಕೆ ಜಿ ಜಸ್ಟು ಎಷ್ಟು ಒನ್ ಫಿಫ್ಟಿ ಹೇಳಿದ್ರು. ಒನ್ ಫಿ ನಾನು ಕಾಣ್ತಾ ಇದ್ದೀನಾ? ಒನ್ ಸಿಕ್ಸ್ಟಿ ಏನೋ ಹೇಳಿದ್ರು. ನಾನು ಒನ್ ಟ್ವೆಂಟಿ ರುಪೀಸ್ ಮಾಡ್ಕೊಂಡು ಕೊಡಿ ಅಂತ ಒನ್ ಟ್ವೆಂಟಿಗೆ ತೊಗೊಂಡ್ವಿ. ಇದು ಒನ್ ಕೆ ಜಿ ಬರುತ್ತೆ. ಇದು ಕಳೆಪುರ ಎಲ್ಲ ಹಾಕಕ್ಕೆ ಗೈಸ್ ಕವರು. ಈ ಕವರ್ ಇದರಲ್ಲಿ ಒನ್ ಟ್ವೆಂಟಿ ರುಪೀಸ್ ಬರುತ್ತೆ. ನೂರಿಪ್ಪತ್ತು ಕವರ್ಗಳು ಬರುತ್ತೆ. ಇದ್ರ price ಬಂದು ಜಸ್ಟು ಅರವತ್ತು ರೂಪಾಯಿ ಅಷ್ಟೇನೆ. ಮತ್ತು ಇದೊಂದು ಕಳೆಪುರಿ, ಇದು ನಾನು ನೆಲಮಂಗ್ಲದಲ್ಲಿ ಎತ್ಕೊಂಡ ಗೈಸ್. ಯಾಕಂದರೆ ಅಲ್ಲಿ ನಾವು ಟೂ ವೀಲರಲ್ಲಿ ಹೋಗಿದ್ರಿಂದ, ಕಾರಲ್ಲಿ ಹೋಗಿಲ್ವಲ್ಲ, ಟೂ ವೀಲರಲ್ಲಿ ಹೋಗಿದ್ರಿಂದ ಎಲ್ಲ ಎತ್ಕೊಂಡು ಬರೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಗಾಡಿ ಅಂತೂ ಹಿಡ್ಕೊಳಕ್ಕೆ ಆಗಿಲ್ಲ ಗೈಸ್. ತೊಡೆ ಮೇಲೆ ಒಂದು ಸ್ವಲ್ಪ ಹೊತ್ತು, ಈ ಸೈಡ್ ಒಂದು ಸ್ವಲ್ಪ ಹೊತ್ತು, ಈ ಸೈಡ್ ಒಂದು ಸ್ವಲ್ಪ ಹೊತ್ತು ಹಂಗೆ ಹಿಡ್ಕೊಂಡು ಬಂದಿದ್ದೀವಿ. ಅಲ್ಲಿಂದ ಯಾವಾಗ ಊರು ಸಿಕ್ಬಿಡ್ತೈತೋ ಅಂತ ಅಂದ್ಕೊಂಡು ಬಂದ್ವಿ. ಫೈನಲಿ ಬಂದು ಮನೆ ಕೆಲಸ ಎಲ್ಲ, ಹಬ್ಬದ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿದ್ದೀನಿ. ಇವಾಗ ತಿನ್ನಬೇಕು ಗೈಸ್. ಬೈಕ್ನ ನಾವು ಎತ್ತಿಟ್ಬಿಟ್ಟಿದ್ದೀವಿ. ಇವಾಗ ಬೈಕ್ ಓಪನ್ ಮಾಡೋಕ್ಕಾಗಲ್ಲ. ನಾ ನಾಳೆ ಅಂದರೆ ಇದ್ರಲ್ಲಿ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ಹಾಕ್ತೀನಿ ಅದರಲ್ಲೇ ತೋರಿಸ್ತೀನಿ ಗೈಸ್. ನಮ್ಮ Husband ಹಿಂಗೆ ದುರ್ಗುಟ್ಕೊಂಡು
ಬಿಗ್ ಬಾಸ್ ನೋಡ್ಕೊಂಡೆ ಎಲ್ಲ ಪ್ಯಾಕ್ ಮಾಡಿಬಿಟ್ವಿ ಗೈಸ್ ಕಳಪುರ ಎಲ್ಲನೂ. ಯಾಕಂದರೆ ಟೈಮ್ ಇರಲ್ಲ, ಮತ್ತು ನೆಕ್ಸ್ಟ್ ಡೇನೂ ಹೋಗಿ ಸ್ವಲ್ಪ ಕ್ಲೀನಿಂಗು ಎಲ್ಲ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ನಾವು ಸಂಡೇ ನೈಟೇ ಇಬ್ಬರು ಇದು ಮಾಡಿ ಜೋಡಿಸ್ಕೊಬಿಟ್ವಿ. ಇಲ್ಲಿ ನಮ್ಮ ಪುಟಾಣಿ ಕೂಡ ಬಂತು, ಊರಿಗೆ ಹೋಗಿದ್ದ ಅವನು, ಅಮ್ಮ ಜೊತೆ ಬಂದ ಅವನು.
ಏ ಕಲ್ಲ ಕಲ್ಲ ಇಲ್ಲಿ ಮಾಲೆ ಮಮ್ಮಿ ಹಾಯ್ ಅನ್ನು ಗುಂಡ, ಹಾಯ್ ಅನ್ನು, ಹಾಯ್ ಬೇಬಿ, ನೀನ್ ಹೇಳು ಹಾಯ್ ಮಾಡಮ್ಮ. ಶುಂಠಣ
ಇದೇ ನಮ್ಮ ಅಂಗಡಿ ಬಿಲ್ಡಿಂಗು ಗೈಸ್, ನಮ್ಮನೆ ಆಪೋಸಿಟ್ ಇರೋದು. ಮಾವಿನ ಸೊಪ್ಪು ಮತ್ತು ಬಾಳೆಕಂದೆಲ್ಲ ತೊಗೊಂಡು ಬಂದಿದ್ದಾರೆ ಗೈಸ್. ಇಲ್ಲಿ ಮಂಡೇ ಈವ್ನಿಂಗೆ ಏನೇನು ನಾವು ಎಲ್ಲ ಕಟ್ಕೊಂಬಿಟ್ವಿ. ಮತ್ತು ಬೆಳಗ್ಗೆ ಎಲ್ಲ ಬಂದು ಇಲ್ಲೂ ಎಲ್ಲ ಒಂದೇ ದಿವಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೋಮವಾರ ಸಂಜೆನೇ ಎಲ್ಲ ಮಾಡ್ಕೊಂಡ್ಬಿಟ್ವಿ.
ಎಲ್ಲ ಕೆಲಸ ಮುಗೀತು ಗೈಸ್ ಅಂಗಡೀಲಿ. ನಾಳೆ ಬಂದು ಮತ್ತೆ ನೆಲ ಮ ನೆಲ ಎಲ್ಲ ಒರೆಸಿ ರಂಗೋಲಿ ಹಾಕಿ ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಇವತ್ತೇ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೌಂಡು ಗೈಸ್ ಆಚೆ ಕಡೆ ಈ ನಮ್ಮ ಗ್ರೌಂಡಲ್ಲಿ ಪಟಾಕಿದು ಸ್ಟಾಲ್ ಹಾಕಿದ್ದಾರೆ ನೆಲಮಂಗ್ಲದಲ್ಲಿ. ನೆಲಮಂಗ್ಲ ಏನು ಜೂನಿಯರ್ ಕಾಲೇಜ್ ಆಪೋಸಿಟ್ ಗ್ರೌಂಡಲ್ಲಿ ಹೋಗಿ ಒಂದು ವಿಡಿಯೋ ಮಾಡ್ಕೊಬರೋಣ ಅನ್ಕೊಂಡೆ ಗೈಸ್, ಪುರ್ಸೊತ್ತಿಲ್ಲ ಗೈಸ್, ಅದಕ್ಕೆ ಮಾಡಿಲ್ಲ ಗೈಸ್. ನಾಳೆ ಬಂದು ಪೂಜೆ ಮಾಡಿ ಹೆಂಗೆ ಪೂಜೆ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ನೋಡಿ ಗಾಯ್ಸ್. ಅಷ್ಟೇ, ನಾಳೆ ಫುಲ್ಲು ಅಂಗಡಿ ವಿಡಿಯೋ ಎಲ್ಲ ತೋರಿಸ್ತೀನಿ, ನಾವು ಹೆಂಗೆಲ್ಲ ಪೂಜೆ ಮಾಡೋದು ಅಂತ ಎಲ್ಲ ತೋರಿಸ್ತೀನಿ. ಆದಷ್ಟು ಶೂಟ್ ಮಾಡ್ಕೊತೀನಿ ಎಷ್ಟಾಗುತ್ತೋ ಅಷ್ಟು. ಓಕೆ ಗಾಯ್ಸ್, ಬಾಯ್. ನಮ್ಮ ಹಸ್ಬೆಂಡು ನೋಡಿ, ನಮ್ಮ ಹಸ್ಬೆಂಡ್ ನೋಡಿ ಗಾಯ್ಸ್, ಟಯರ್ಡ್ ಆಗ್ಬಿಟ್ಟಿದ್ದೀವಿ ಗಾಯ್ಸ್. ನಮ್ಮ ಹಸ್ಬೆಂಡ್ ಏನು ಕೆಲಸನೇ ಮಾಡ್ಕೊಂಡಿಲ್ಲ ಸುಮ್ಮನೆ ಜಸ್ಟ್ ಹಿಂಗೆ ಕೈ, ನಾನು ಹಿಂಗೆ ಮಾಡುವಾಗ ಹಿಂಗೆ ಕೈ ಹಿಡ್ಕೊಳ್ಳೋದಷ್ಟೇ ಗೈಸ್, ಇಬ್ಬರು ಸೇರ್ ಮಾಡೋದು ಅಂತ ಅಷ್ಟೇ ಗೈಸ್. Okay guys.
ಇಲ್ಲಿ ಟ್ಯೂಸ್ಡೇ ಮಾರ್ನಿಂಗೆ ಹಸ್ಬೆಂಡು ಮತ್ತು ಜಬ್ಬಿಣ್ಣ ಇಬ್ಬರು ಸೇರಿಕೊಂಡು ಕಾರ್ ವಾಶ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಅಂಬಾರಿ ಗಾಯ್ಸ್ ಇದು. ಇದೇ ನಮ್ಮ ಅಂಗಡಿ ಗಾಯ್ಸ್, ಮೈ ಸಿರಿ ಸ್ಟೇಷ್ನರಿ ಮತ್ತು ಜೆರಾಕ್ಸ್. ಅದು ನಮ್ಮ ಬಾವಾಜಿಯವರ ಶಾಪು. ಇದೇ ನಮ್ಮ ಅಂಗಡಿ. ಇಲ್ಲಿ ರಂಗೋಲಿ ಹಾಕಿದ್ದೀನಿ, ಸಗಣಿ ಸಾರಿಸಿ ಎರಡು ಸೈಡು ನಾನೇ ರಂಗೋಲಿ ಹಾಕ್ದೆ ಗಾಯ್ಸ್. ನಾನಿಲ್ಲಿ ಕಳಶನ ಕುಣ್ ಕಳಶನ ಪೂಜೆ ಪೂಜೆ ಮಾಡಿದ್ದೆ ಗೈಸ್ ಅಂಗಡೀಲಿ. ಇದೇ ಫಸ್ಟ್ ಟೈಮು ಈ ಥರ ಮಾಡಿದ್ದು ನಾನು ಮದುವೆ ಆದಾಗಿಂದ. ಯಾಕಂದರೆ ನಾನು ಮದುವೆಯಾಗಿ ಫಸ್ಟ್ ಇಯರು ಪ್ರೆಗ್ನೆಂಟ್ ಆಗಿದ್ದೆ, ಅದು ನೆಕ್ಸ್ಟ್ ಇಯರು ನಾನು ಬಾಣಂತಿ ಆಗಿದ್ದೆ. ಸೊ ಹಾಗಾಗಿ ಪೂಜೆನೇ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈ ಸಲ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸೇಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆ ಕಳಶ ಕುಂಡ್ರಿಸ್ತೀವೋ ಅದೇ ಥರ ನಾನು ಕಳಶನ ಕೂರಿಸಿ ಶ್ರಾ ಶಾಸ್ತ್ರೋಕ್ತವಾಗಿ ಕಳಶನ ಕೂರಿಸಿ ಪೂಜೆ ಮಾಡಿದ್ದೆ. ಬಟ್ ಏನು ಅಂದರೆ ಸ್ಯಾರಿ ಏನೂ ಹಾಕಿರಲಿಲ್ಲ ಅಷ್ಟೇ. ನೋಡೋಣ ನೆಕ್ಸ್ಟ್ ಇಯರು. ಸೊ ಹೀಗೆ ನಾನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಅಂತೂ ಸಖತ್ತಾಗಾಯಿತು ಗೈಸ್, ನನಗಂತೂ ತುಂಬ ಖುಷಿ ಆಯಿತು.
ಇದೇ ನಮ್ಮ ಬಿಲ್ಡಿಂಗ್ ಗೈಸ್. ಇದು ನಮ್ಮ ಭಾವ ಅವ್ರ ಅಂಗಡಿ, ಅದಕ್ಕೂ ನಾವೇ ಪೂಜೆ ಮಾಡಿದ್ರಿ. ನಮ್ಮ ಸಿಸ್ಟರ್ ಬಂದಿರಲಿಲ್ಲ, ಅವರು ಬಾಣಂತನಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ನಾವೇ ಪೂಜೆ ಮಾಡಿದ್ವಿ ಈ ಅಂಗಡಿಗೂ. ಕರೆಕ್ಟಾಗಿ ನಾವು ಪೂಜೆ ಎಲ್ಲ ಮುಗಿಸ ಮುಗಿಸಿದ್ವಿ. ಹಂಗೆ ಮಳೆ ಸ್ಟಾರ್ಟ್ ಆಯಿತು ಗೈಸ್. ಇನ್ನೊಂದು ಟೂ ಮಿನಿಟ್ಸ್ ಫೈವ್ ಮಿನಿಟ್ಸ್ ಮುಂಚೆ ಮಳೆ ಸ್ಟಾರ್ಟ್ ಆಗಿದ್ರು ಮತ್ತು ನಾವು ಕರೆಕ್ಟಾಗಿ ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಮಳೆ ಸ್ಟಾಪ್ ಆಗೋವರೆಗೂ ವೆಯ್ಟ್ ಮಾಡಿ ನೆಕ್ಸ್ಟು ನಾವು Husband ಗಾಡಿ ಮೂವ್ ಮಾಡಿದ್ರು. ಗಾಡಿನೇ ಮೂವ್ ಮಾಡಿರಲಿಲ್ಲ. ಪೂಜೆ ಮಾಡಿ ಒಂದು ಹಾಫ್ ಆನ್ ಅವರ್ವರೆಗೂ ಮಳೆ ಹೋಯಿತು. ಇದು ನಮ್ಮ ಅಂಗಡಿ ಗೈಸ್. ಇದು ಮೈಸಿರಿ ಸ್ಟೇಷನರಿ ಆ್ಯಂಡ್ ಜೆರಾಕ್ಸು. ಇಲ್ಲಿ printouts, xerox, book, pen, pencil, ಈ ಥರ ಸ್ಟೇಷನರಿ ಐಟಮ್ಸ್ ಎಲ್ಲನೂ ಸಿಗತ್ತೆ. ನೆಕ್ಸ್ಟ್ ಇದೇ ನಮ್ಮ ಇದೇ ನಮ್ಮ ಪುಟಾಣಿಗೆ ದೀಪಾವಳಿ ಗಿಫ್ಟ್ ಕೊಡಿಸಿದ್ದು ಗೈಸ್. ಅವನಂತೂ ತುಂಬ ಖುಷಿಪಟ್ಟ ಇದನ್ನು ನೋಡಿ. ಅವ್ನು ಯಾವಾಗಲೂ ಬೈಕ್ ಬೈಕ್ ಅಂತ ಕೇಳ್ತಾನೆ ಇದ್ದ. ಸೊ ಹಾಗಾಗಿ ಇದು ನನ್ನ ಅರ್ನಿಂಗ್ಸ್ ಮತ್ತು ನನ್ನ ಸೇವಿಂಗ್ಸಲ್ಲಿ ಕೊಡಿಸಿದ್ದು ಗೈಸ್. ಅವನೇನಾದರೂ ಕೇಳಿದ್ರೆ ನನಗೆ ಅದನ್ನು ಕೊಡಿಸೋವರೆಗೂ ನನಗೆ ಸಮಾಧಾನ ಇರಲ್ಲ. ನಮ್ಮ ಪಾಪು ಏನು ಕೇಳ್ತಾನೋ ಅದು ಅವ್ನ ಕಣ್ಮುಂದೆ ಇದ್ಬಿಡಬೇಕು. ಸೊ ನನಗೆ ಆ ಥರ. ಇದ್ರ price ಬಂದು ಫೈವ್ ತೌಸಂಡ್ ರುಪೀಸ್ ಆಯಿತು. ಇದನ್ನು ಮಾರ್ಕೆಟಲ್ಲಿ ಬೈ ಮಾಡಿದ್ದು. ಸೊ ನಾವು ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಅವ್ರ ಸೈಡ್ ಊಟಕ್ಕೆ ಹೋದ್ವಿ. ನಾನು ನಾವು ಮತ್ತು ಚೈತ್ರಕ್ಕ ಅವ್ರ ಫ್ಯಾಮಿಲಿ, ಎರಡು ಫ್ಯಾಮಿಲಿನೂ ಅವ್ರ ಸೈಡ್ಗೆ ಹೋದ್ವಿ. ಊಟ ಮಾಡ್ಕೊಂಡು ಬಂದ್ವಿ ಗೈಸ್.
ನಮ್ಮ ambarasiri ಇವತ್ತು ಊಟಕ್ಕೆ ಕರ್ಕೊಂಬಂದವ್ರೆ.
ಹ್ಮ್
ಯಾವ್ದಪ್ಪ ಹೋಟ್ಲ್ ಹೆಸರೇ ಮಾಡ್ತಾರೆ?
ಸುಖಿ ಭವ.
ಹಾಂ, ಹೋಟೆಲ್ ಸುಖಿ ಭವ.
ಹ್ಮ್
ಊಟ ಮಾತ್ರ ಸಕ್ಕತ್ತಾಗೈತೆ.
ಹಾ.
ಅದಿದೆ ಫೋನ್ ಬರ್ಕೊಂತವೆ.
ಹ್ಮ್.
ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye.
ಇದಾಗಿತ್ತು ನಮ್ಮ ದೀಪಾವಳಿ ವ್ಲಾಗ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye guys, thank you.